ನಮ್ಮ ರಾಯನಕೆರೆ ನಮ್ಮ ತಾವರೆಗೆರೆ ಶೀರ್ಷಿಕೆಯಲ್ಲಿ ದಿನಾಂಕ 27ನೇ ತಾರೀಕು ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾಶ್ರಯದಿಂದ ರಾಯನಕೆರೆ ಹೂಳೆತ್ತುವ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೇವೆ.
ಭೂಮಿಯಲ್ಲಿರುವ ಸಕಲ ಜೀವರಾಶಿಗಳಿಗೆ ಒಂದು ಉಸಿರು, ಒಂದು ಜೀವಜಲ ಎರಡರ ಅವಶ್ಯಕತೆ ಇಲ್ಲದೆ ಯಾವ ಮನುಷ್ಯನು ಬದುಕಲಾರ. ಗಿಡಗಳ ಸಾಮೂಹಿಕ ಕಡಿತದಿಂದ ಕೇವಲ ಉಸಿರಿಗೆ ತೊಂದರೆ ಜೊತೆಗೆ ಜೀವಜಲ ಅಂದರೆ ನೀರು ಲಭ್ಯತೆ ಕಡಿಮೆ ಆಗ್ತಾ ಇದೆ. ಗಿಡಗಳಿಂದಲೇ ಮಳೆ, ಮಳೆಯಿಂದ ನೀರು, ನೀರು ಮಳೆಯಾಗಿ ನೀರು ಬಂದಾಗ ಮಾತ್ರ ಆ ನೀರನ್ನು ನಾವು ಬಳಕೆ ಮಾಡಲು ಸಾಧ್ಯ. ಆದರೆ ಮಳೆಯಾಗಿದೆ, ನೀರು ಬರ್ತಾ ಇದೆ, ಇರಂತ ನೀರನ್ನು ನಾವು ಬಳಸ್ಕೊಂತ ಇಲ್ಲ. ನಮ್ಮೂರು ತಾವರಗೆರೆ, ನಾವು ರಾಯನಕೆರೆ ಅಭಿವೃದ್ಧಿ ಸೇವಾ ಸಮಿತಿ ವತಿಯಿಂದ ರಾಯನಕೆರೆಯನ್ನ ಪುನರುಜ್ಜೀವನಗೊಳಿಸೋಣ ಅಂತಂದೇಳಿ ಹೂಳೆತ್ತೋಣ, ಇದರ ಜೊತೆಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದನ್ನ ಅಡಿ ಮಾಡಿ ಅಗಲ ಮಾಡಿ ನೀರಿನ ಶೇಖರಣೆ ಪ್ರಮಾಣವನ್ನು ಜಾಸ್ತಿ ಮಾಡೋಣ ಅಂತ ಒಂದು ಸಂಕಲ್ಪ ತೊಟ್ಟು ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ಹೂಳು ಎತ್ತುವುದು ಏನಕ್ಕೆ ಅವಶ್ಯಕತೆ ಇದೆ ಅಂದ್ರಪ್ಪ ಅಂದ್ರೆ, ಹೂಳಿನ ಅತಿಯಾದ ಶೇಖರಣೆಯಿಂದ ನೀರು ಇಂಗುವಿಕೆ ಬಹಳ ಕಡಿಮೆ ಆಗಿದೆ. ಸೊ ನೀರು ಇಂಗಿದಾಗ ಮಾತ್ರ ನಮ್ಮ ಬೋರ್ವೆಲ್ಗಳು, ಬಾವಿಗಳಲ್ಲಿ ನೀರು ಬರೋಕ್ಕೆ ಸಾಧ್ಯ. ನೀರು ಬರ್ತಾ ಇದೆ, ನಿಲ್ತಾ ಇದೆ, ಆವಿಯಾಗಿ ಹೋಗ್ತಾ ಇದೆ ಅಷ್ಟೇ. ನೀರನ್ನ ಓಡೋ ನೀರನ್ನ ತಡಿಬೇಕು, ತಡೆಯ ನೀರನ್ನ ನಿಲ್ಲಿಸಬೇಕು, ನಿಂತಿರೋ ನೀರನ್ನ ಇಂಗಿಸ್ಬೇಕು. ಹಂಗಾದಾಗ ಮಾತ್ರ ಅಂತರ್ಜಲದ ಮಟ್ಟ ಸುಧಾರಣೆ ಮಾಡಕ್ಕೆ ಸಾಧ್ಯ. ಅದರಿಂದ ಮಾತ್ರ ಏನಪ್ಪಾ ಅಂದ್ರೆ ನಾವು ನೀವೆಲ್ಲರೂ ಚೆನ್ನಾಗಿ ಬದುಕಿರೋಕೆ ಸಾಧ್ಯ. ಭೂಮಿ ಮೇಲೆ ಲಭ್ಯ ಇರುವಂತಹ ಒಟ್ಟು ನೀರಿನ ಪ್ರಮಾಣದಲ್ಲಿ ಕೇವಲ 0.03% ಅಷ್ಟು ಮಾತ್ರ ನೀರು ಕುಡಿಯಲು ಯೋಗ್ಯವಾದ ನೀರಿದೆ. ಮಳೆ ನೀರು ಅನ್ನೋದು ಏನಿದೆ ಅಲ್ಲ, ಸಂಪೂರ್ಣವಾಗಿ 100ಕ್ಕೆ 100% ಕುಡಿಯಲು ಯೋಗ್ಯವಾದ ಅತಿ ಉತ್ತಮವಾದ ನೀರು. ಆ ನೀರನ್ನ ಹಿಡಿದು ಇಂಗಿಸಿ, ಇದ್ರ ಜೊತೆಗೆ ನಾವು ನೀವೆಲ್ಲ ಮಳೆ ನೀರನ್ನ ಹಿಡಿದು ಅದನ್ನ ಕುಡಿಯೋದಕ್ಕೆ ಮನೆ ಬಳಕೆಗೆ ಮಾಡಕ್ಕೆ ಪ್ರಾರಂಭ ಮಾಡಿದಲ್ಲಿ ಮಾತ್ರ ಮುಂದೊಂದು ದಿನಮಾನದಲ್ಲಿ ನಾವು ನೀರಿನ ಕೊರತೆಯಿಂದ ಹೊರಬರಲು ಸಾಧ್ಯ. ಇಲ್ಲದೇ ಇದ್ದಲ್ಲಿ ಹಿಂದಕ್ಕೇನೆ ಹೇಳ್ತಾರೆ, ಯುದ್ಧಗಳಾದ್ರೆ ನೀರಿಗಾಗಿ, ಎಲ್ಲ ಯುದ್ಧಗಳಾಗಿದ್ದು ನದಿಗಳ ಹಕ್ಕಿಗಾಗಿ. ಸೊ ಹಾಗಾಗಿ ನಮ್ಮಲ್ಲಿ ಇರುವಂತ ಲಭ್ಯವಾದ ನೀರು, ನಮ್ಮ ಭಾಗ ಏನಾದ್ರು ಅತಿ ಬರಗಾಲ ಪೀಡಿತ ಪ್ರದೇಶ, ಅತಿ ಕಡಿಮೆ ಮಳೆಯಾಗುವಂತ ಪ್ರದೇಶ. ಮಳೆ ಎಷ್ಟೇ ಆಗಿರಲಿ, ಆಗಿರುವಂತ ಮಳೆ ನೀರನ್ನ ಸರಿಯಾಗಿ ಹಿಡಿದಿಟ್ಟುಕೊಂಡು ಬಳಸಿ, ನಾವು ನೀರಿನ ಬಳಕೆ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ನೀರನ್ನ ಸರಿಯಾಗಿ ಇರುವಂತ ಲಭ್ಯವಾದ ನೀರು ಸರಿಯಾಗಿ ಬಳಕೆ ಮಾಡಿದಲ್ಲಿ ನಮ್ಮಲ್ಲಿ ಆಗಿರುವಂತ ಮಳೆ ನೀರು ನಮಗೆ ಸಫಿಶಿಯಂಟ್ ಬೇಕಾದಷ್ಟು ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ರಾಯನಕೆರೆ ಹೂಳೆತ್ತೋದಕ್ಕೆ ತಾವರಗೆರೆಯ ಸರ್ವ ನಾಗರಿಕರು ಕೈ ಜೋಡಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಹಕಾರ ಮತ್ತು ಸಲಹೆ ಅವಶ್ಯಕತೆ ಇದೆ. ಎಲ್ಲರೂ ಬನ್ನಿ, ಕೈ ಜೋಡಿಸಿ. ನಾವು.
ತಾವೆಲ್ಲರೂ ಕೈ ಜೋಡಿಸಿ ತಾವರಗೆರೆ ರಾಯನಕೆರೆ ಹೂಳೆತ್ತಿ ಸಮಗ್ರ ಜೀವ ಸಂಕುಲವನ್ನು ಉಳಿಸೋಣ.